ಝೀರೋ ಶೂನ್ಯ ಡೇಯನ್ನ ಸಹ ಗುರುತಿಸಲಾಗಿದೆಯಂತೆ. ಹಾಗಿದ್ರೆ ಈ ದಿನ ಯಾವಾಗ ಇರುತ್ತೆ, ಏನಿದರ ವಿಶೇಷತೆ ಎಂಬುದನ್ನ ನೋಡೋದಾದ್ರೆ, ಏಪ್ರಿಲ್ 24 ಮಧ್ಯಾಹ್ನ ಬರೋಬ್ಬರಿ 12:17ಕ್ಕೆ ಬೆಂಗಳೂರಿನಲ್ಲಿ ಶೂನ್ಯ ನೆರಳು ದಿನ ಸಂಭವಿಸಲಿದೆಯಂತೆ. ಸೂರ್ಯ ನೇರವಾಗಿ ತಲೆಯ ಮೇಲೆ ಬೀಳೋದ್ರಿಂದ ನೆರಳು ಕಾಣಿಸುವುದಿಲ್ಲ. ಇನ್ನು ಈ ವಿದ್ಯಮಾನ +23.5 ಮತ್ತು -23.5 ಅಕ್ಷಾಂಶಗಳ ನಡುವೆ ವರ್ಷಕ್ಕೆ 2 ಬಾರಿ ಸಂಭವಿಸುತ್ತದೆ. ಬೆಂಗಳೂರು, ಚೆನ್ನೈ, ಮಂಗಳೂರು ಮುಂತಾದ ನಗರಗಳಲ್ಲಿ ಇದು ಕಂಡುಬರುವ ಸಾಧ್ಯತೆ ಹೆಚ್ಚಿನ ರೀತಿಯಲ್ಲಿರುತ್ತೆ. ಇನ್ನು 2A ವಿಜ್ಞಾನಿಗಳು ಈ ಘಟನೆಯನ್ನ ವಿವರಿಸಿದ್ದಾರೆ. ವಾಸ್ತವವಾಗಿ ಆಸ್ಟ್ರೋನಾಮಿಕಲ್ ಸೊಸೈಟಿ ಆಫ್ ಇಂಡಿಯಾ ಅಂದ್ರೆ ASI ಪ್ರಕಾರ +23.5 ಮತ್ತು -23.5 ಡಿಗ್ರಿ ಅಕ್ಷಾಂಶದ ನಡುವಿನ ಎಲ್ಲಾ ಸ್ಥಳಗಳಿಗೆ ವರ್ಷಕ್ಕೆ 2 ಬಾರಿ ಶೂನ್ಯ ನೆರಳು ದಿನ ಸಂಭವಿಸುತ್ತದೆ. ಇನ್ನು ಶೂನ್ಯ ನೆರಳು ದಿನವು ಬೆಂಗಳೂರಿಗೆ ಮಾತ್ರ ವಿಶಿಷ್ಟವಾಗಿರುವುದಿಲ್ಲ. ಇದು ಚೆನ್ನೈ ಮತ್ತು ಮಂಗಳೂರಿನಂತಹ ಸ್ಥಳಗಳನ್ನ ಕೂಡ ಒಳಗೊಂಡಿರುತ್ತದೆ.